ಹಲೋ ಗೈಸ್, UP ವಿರುದ್ಧ ಗೆದ್ದು ವಿಶ್ವ ದಾಖಲೆ ಬರೆದ ಆರ್ಸಿಬಿ ತಂಡ. ನಿನ್ನೆ ನಡೆದ ಚಿನ್ನಸ್ವಾಮಿ ಅಂಗಳದಲ್ಲಿ ಈ ಒಂದು ಹೈ ವೋಲ್ಟೇಜ್ ಪಂದ್ಯದಲ್ಲಿ ಕೊನೆಗೂ ಆರ್ಸಿಬಿ ತಂಡ ಗೆದ್ದು ಈಗ ಈ ಒಂದು ಸೀಸನಲ್ಲಿ ಮೂರನೇ ಗೆಲುವು ದಾಖಲಿಸಿತು. ಅಂದರೆ UP ವಿರುದ್ಧ ಬ್ಯಾಕ್ ಟು ಬ್ಯಾಕ್ ಎರಡೂ ಪಂದ್ಯ ಈಗ ಈ ಸೀಸನಲ್ಲಿ ಆರ್ಸಿಬಿ ಗೆದ್ದಿದೆ. ಬಟ್ ಮ್ಯಾಚ್ ಸ್ಕೋರ್ ಕಾರ್ಡ್ ನೋಡೋದಾದರೆ, ಮೊದಲಿಗೆ ನಮ್ಮ ಆರ್ಸಿಬಿ ತಂಡ ಬ್ಯಾಟಿಂಗ್ ಮಾಡಿ ನಿಗದಿತ 20 ಓವರ್ಗೆ 3 ವಿಕೆಟ್ ಕಳೆದುಕೊಂಡು 198 ರನ್ ಗಳಿಸಿತ್ತು. ಈ ಗುರಿ ಬೆನ್ನತ್ತಿದಂಥ UP warriors ತಂಡ 8 ವಿಕೆಟ್ ಕಳೆದುಕೊಂಡು 175 ರನ್ ಅಷ್ಟೇ ಗಳಿಸಿತು. RCB won by 23 runs ಅಂತ ಹೇಳ್ಬೋದು. ಇನ್ನು ಮ್ಯಾಚ್ ಸಮರಿ ನೋಡೋದಾದರೆ, ಪ್ಲೇಯರ್ ಆಫ್ the match RCBಯ ನಾಯಕಿಯಾದಂತಹ Smruthi mandana ಅವರಿಗೆ ಕೊಟ್ಟರು. ಬಟ್ 50 ಬಾಲ್ಗೆ 80 ರನ್ ಸಿಡಿಸಿ RCB ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಇನ್ನು RCB ತಂಡದ ಪರ Smruthi mandana 80 ಹೊಡೆದರೆ, Ellis Perry 58, ಎಸ್ ಮೇಘನಾ 28 ರನ್ ಹೊಡೆದರು. ಇನ್ನು UP warriors ತಂಡದ ಪರವಾಗಿ ಸೋಫಿ ಎಕಲಸ್ಟನ್ ಅವರು 1 ವಿಕೆಟ್ ಪಡೆದರೆ, ದೀಪ್ತಿ ಶರ್ಮಾ 1, ಅಂಜಲಿ 1 ವಿಕೆಟ್ ಪಡೆದರು. ಇನ್ನು UP warriors ತಂಡ ಈ ಒಂದು ಗುರಿ ಬೆನ್ನತ್ತಿ ಅಲಿಸಾ ಹೀಲಿ ಏಕಾಂಗಿ ಹೋರಾಟ ಅಂತ ಹೇಳ್ಬೋದು. ಅಂದರೆ 55 ರನ್ ಗಳಿಸಿದರು. ದೀಪ್ತಿ ಶರ್ಮಾ 33, ಪೂನಮ್ 31 ರನ್ ಗಳಿಸಿದರು. RCB ತಂಡದ ಪರ ಶೋಭನಾ ಆಶಾ 2 ವಿಕೆಟ್ ಪಡೆದರೆ, ಸೋಫಿಯಾ ಅವರು 2 ಮತ್ತು ಸೋಫಿಯಾ ಡಿವೈನ್ ಅವರು 2 ವಿಕೆಟ್ ಪಡೆದು ಮಿಂಚಿದರು. ಹೀಗಾಗಿ ನಮ್ಮ RCB ತಂಡ UP warriors ವಿರುದ್ಧ ಗೆಲ್ಲುವ ಮೂಲಕ ಈ ಒಂದು ಸೀಸನ್ನಲ್ಲಿ ಮೂರನೇ ಗೆಲುವು ದಾಖಲಿಸಿತು. ವೀಕ್ಷಕರೇ, ಪೆರ್ರಿ ಮತ್ತು ಮಂದಣ್ಣ ಬ್ಯಾಟಿಂಗ್ ನೋಡಿ ಈಗ UP warriors ತಂಡ ಧ್ವಂಸ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ತರಹ ಸ್ಪೋರ್ಟ್ಸ್ ಅಪ್ಡೇಟ್ಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.